ಹಾಯ್, ನಾನು Rakshita Dore. Welcome back to Rakshitha Dore YouTube channel. ತಮ್ನೇಲಲ್ಲಿ ನೋಡಿರ್ತೀರ, ನಾನು ಹೇಳಕ್ ಬಂದಿರೋ ವಿಷಯ ಯಾವುದು ಅಂತ ನಿಮ್ಗೆ ಗೊತ್ತಿರುತ್ತೆ. ಹಾಗೇನೆ ವಿಡಿಯೋನ ಕೊನೆಯವರೆಗೂ ನೋಡಿ, ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಏನಾದರೂ ಡೌಟ್ ಇದ್ರೆ ನೆಕ್ಸ್ಟ್ ಸೆಕ್ಷನಲ್ಲಿ ನನಗೆ ತಿಳಿಸಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. ಟೈಮು ಇದರಲ್ಲಿ ಏನಪ್ಪ, ಇನ್ಸ್ಟಾಗ್ರಾಮಲ್ಲಿ Q&A ಹಾಕಿದ್ದೆ. ಅಂದರೆ ನೀವು ಏನಾದ್ರು ನನಗೆ ಸಜೆಸ್ಟ್ ಮಾಡ್ಬೋದು, ಯಾವ ಟಾಪಿಕ್ನ ನಾನು ಮುಂದೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಬೇಕು ವಿಡಿಯೋನ ಅಂತ ನಾನು ಸಜೆಸ್ಟ್ ಮಾಡಿ ಅಂತ ಅಂದ್ಬಿಟ್ಟು ನಾನು ಹಾಕಿದ್ದೆ ವಿಡಿಯೋನ. ಸೊ ಅದರಲ್ಲಿ ಒಂದು ಮೂರು ಜನ, ನನಗೇನು ಜಾಸ್ತಿ ಬಂದಿರಲಿಲ್ಲ, ಯಾಕಂದರೆ ನನಗೆ ಇನ್ಸ್ಟಾದಲ್ಲೂ ಕೂಡ ಹೊಸ ಅಕೌಂಟು ನಾನು ಇವಾಗ ಕ್ರಿಯೇಟ್ ಮಾಡಿರೋದು. ಸೊ ಫಾಲೋವರ್ಸ್ ಕೂಡ 50 ಇರ್ಬೋದೇನೋ ಅಷ್ಟೇ. 150 ಮೆಂಬರ್ಸಲ್ಲಿ ಬೇರೆ ಬೇರೆ ಥರ ಒಬ್ಬೊಬ್ರು ಒಂದೊಂದು ಥರ ಹೇಳಿದರು. ಅದರಲ್ಲಿ ಕಂಪಲ್ಸರಿ ಮೂರು ಇದು ಸಜೆಷನ್ನು ಒಂದೇ ಥರ ಬಂದಿತ್ತು. ನಿಮ್ಮದು ಪ್ರೆಗ್ನೆನ್ಸಿ ಇದು ವ್ಲಾಗ್ ಮಾಡಿ, ಜರ್ನಿ ಹೇಳಿ ಹೇಗಿತ್ತು ಅಂತ ಅಂತಂದ್ಬಿಟ್ಟು ಬಂದಿತ್ತು. ಸೊ ಅದಕ್ಕೇನೆ ನಾನು ಇವತ್ತು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಬಂದಿದ್ದೀನಿ ಪ್ರೆಗ್ನೆನ್ಸಿ ಜರ್ನಿನ. ಆ್ಯಕ್ಚುಲಿ ನಮ್ಮದು ಮ್ಯಾರೇಜ್ ಆಗಿದ್ದು ಬಂದು ಮಾರ್ಚ್ 26ಲ್ಲಿ ಮ್ಯಾರೇಜ್ ಆಗಿದ್ದು. ಸೊ ನಂದು ಪ್ರೆಗ್ನೆನ್ಸಿ ನಿಂತ್ಕೊಂಡಿದ್ದು 2 ತಿಂಗಳು ನಿಂತ್ಕೊಂತು. ಅಂದರೆ ಇದರಲ್ಲಿ ಮೇ 1ಗೆ ನಿಂತ್ಕೊಂತು ನಂದು LMP. ಆಗ ನನಗೆ ಏನಂತ ಗೊತ್ತಿರಲಿಲ್ಲ, ಯಾಕಂದರೆ ನಂಗೆ 19ತಲ್ಲಿ ಮದುವೆ ಆಗಿದ್ದಲ್ವ. ಸೊ ನನಗೆ 19th ನಂದು ಪ್ರೆಗ್ನೆನ್ಸಿ 19ತಲ್ಲೇ ನಿಂತ್ಕೊಂಡಿದ್ದು. ಸೊ ಅಷ್ಟೊಂದು ಅದ್ರ ಬಗ್ಗೆ ಗೊತ್ತಿರಲಿಲ್ಲ. ಸೊ ಆಮೇಲೆ ನಮ್ಮ ನಾದ್ನಿ ಅವರೆಲ್ಲರೂ ಹೇಳಿದ್ರು ಹಿಂಗೆ ಅಂತ. ಆಮೇಲೆ ಟೆಸ್ಟ್ ಮಾಡಿದ್ಮೇಲೆ ಗೊತ್ತಾಗಿದ್ದು. ಫಸ್ಟ್ ಅಂದರೆ ನನ್ನ ಮನೆ ಹತ್ರ ಒಂದು ಕ್ಲಿನಿಕ್, ಶೋಭಾ ಡಾಕ್ಟರ್ ಅಂತ ಇದ್ದಾರೆ, ಅವ್ರ ಹತ್ರನೇ ನಾನು ಅವಾಗ ಚಿಕ್ಕ ವಯಸ್ಸಿಂದನೂ, ಸೊ ನಾನು ಅಲ್ಲೇ ತೋರಿಸ್ತಾ ಇರೋದು, ತೋರಿಸ್ತಾ ಇದ್ದಿದ್ದು ಅವಾಗಿಂದನೂ ಅಲ್ಲೇನೆ. ಸೊ ನನ್ಗೆ ಡಾಕ್ಟ್ರ್ ಒಂಥರ ಕನೆಕ್ಟ್ ಆಗ್ಬಿಟ್ಟವ್ರೆ. ನಂಗೆ ಏನೇ ಪ್ರಾಬ್ಲಮ್ ಆದರೂ ಅವ್ರ ಹತ್ರನೇ ಹೋಗೋದು. ಚೆನ್ನಾಗಿ ಬೈತಾರೆ ಮಾತ್ರ, ಬೈಸ್ಕೊಳಕ್ ರೆಡಿ ಆಗ್ಬಿಟ್ಟು ಹೋಗ್ಬೇಕು ಡಾಕ್ಟ್ರ್ ಹತ್ರ ಹೋಗ್ಬೇಕಂದ್ರೆ. ನನ್ನ ಮಗಳದೆಲ್ಲ ನಾನು ಒಂಥರ ಫೈಲ್ ಥರ ಮಾಡಿ ಇಟ್ಕೊಂಡಿದ್ದೀನಿ. ಇದೆಲ್ಲ ಅಂದರೆ ನಾನು ಪ್ರೈವೇಟಲ್ಲಿ ತೋರಿಸಿರೋದು, ಡಾಕ್ಟ್ರ್ ಹತ್ರ, ಪ್ರೈವೇಟ್ ಡಾಕ್ಟ್ರ್ ಹತ್ರ ತೋರಿಸಿರೋದು. ಆಮೇಲೆ ಈ ಬುಕ್ಕು ನಾನು ಬನಶಂಕರಿಲಲ್ವ ನನ್ನ ಡೆಲಿವರಿ ಆಗಿದ್ದು, ಸೊ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಕೊಟ್ಟಿರೋ ಬುಕ್ಕು ಇದು. ಆಮೇಲೆ ಇದು ತಾಯಿ ಕಾರ್ಡು ತೋರಿಸ್ತೀನಿ ಬನ್ನಿ. ಹಾಯ್ ಮಾಡು.
ಹಾಯ್.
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 ಏನೋ ಮಾಡ್ತಾ ಇದ್ದಾಳೆ ನಂದು ಮೇಕಪ್ ಇದಿಟ್ಕೊಂಡು.
ಅಯ್ಯೋ, ನಂಗೆ ಕೊಡಿಲಿ ನಂದು.
ಬ್ಲಷರ್ ಎತ್ಕೊಬಿಟ್ಟು ಮುಖಕ್ಕೆಲ್ಲ ಮೆತ್ಕೊಂತವಳೆ ತುಟಿಗೆ. ಹ್ಞೂ ಬೇಬಿ, ಕೊಡಿಲಿ, ಕೊಡು. ಅವಳನ್ನಂತೂ ಏನೂ ಹೇಳೋದಕ್ಕೂ ಆಗಲ್ಲ, ಕೇಳೋದಕ್ಕೂ ಆಗಲ್ಲ. ಅವಳಿಗೆ ಬೇಕಂದಿದ್ ಬೇಕು ಅಷ್ಟೇ ಅವಳು. ಸೊ ನಂದು ಫಸ್ಟ್ ಇದು.
ರಿಪೋರ್ಟು ನಾನು ಅಲ್ಲಿ ಸ್ಕ್ರೀನ್ ಮೇಲೆ ಅಲ್ಲಿ ಇದನ್ನ ಮಾಡಿ ಹಾಕ್ತೀನಿ ನೋಡಿ. ಅಂದರೆ ಎಷ್ಟಿತ್ತು ಅಂತಂದರೆ ಫಸ್ಟು 10 ವೀಕ್ಸ್ಗೆ, 10 ವೀಕ್ಸ್ 15 ಡೇಸ್ ಅಲ್ಲಿ ನಾನು ಮಾಡಿಸಿದ್ದು ಫಸ್ಟ್ ಸ್ಕ್ಯಾನ್. ಅಂದರೆ 15 ಡೇ ಫಸ್ಟ್ ವೀಕ್ 10 ವೀಕ್ಸಲ್ಲಿ. ಅದರಲ್ಲಿ ಪಾಪುದು ಹಾರ್ಟ್ ಬೀಟ್ ಎಷ್ಟಿತ್ತು ಅಂದರೆ 170 ಇತ್ತು ಸ್ಟಾರ್ಟಿಂಗಲ್ಲಿ. 170 ಹಾರ್ಟ್ ಬೀಟ್ ಇತ್ತು. ಆಮೇಲೆ 3.1 ಸೆಂಟಿಮೀಟರ್ಸ್ ಅಷ್ಟಿತ್ತು, ಕರ್ವಿಕ್ಸ್ ಮೆಷರ್ಸ್ ಅಷ್ಟಿತ್ತು. EDD date ಆವಾಗಲೇ ಕೊಟ್ಟಿದ್ರು ನನಗೆ. 6/2/2022 ಅಲ್ಲಿ ನನಗೆ EDD date ಕೊಟ್ಟಿದ್ರು. ಸೊ ಏನು ಅಷ್ಟೊಂದು ಕಾಣಿಸ್ತಾ ಇರಲಿಲ್ಲ ಪಾಪ, ಒಂದು ಚಿಕ್ಕದಾಗಿ ಇದಾಗ್ತಾ ಇತ್ತು ಅಷ್ಟೇನೆ. ಅಂದರೆ ಅಲ್ಲಿ ಅವಾಗ್ಲೇ ನನಗೆ ಸ್ಟಾರ್ಟ್ ಆಗಿತ್ತು ಫಸ್ಟಲ್ಲೇ ಥೈರಾಯ್ಡು. ಫಸ್ಟ್ ಇದರಲ್ಲೇನೆ ನನಗೆ ಥೈರಾಯ್ಡ್ ಸ್ಟಾರ್ಟ್ ಆಗಿಬಿಟ್ಟಿತ್ತು ನಾನು ಫಸ್ಟ್ 15 ಡೇಸಲ್ಲಿ ಮಾಡಿಸ್ದಾಗಲೇ. ಅಂದರೆ ಅದರಿಂದ ನನಗೇನು ಪ್ರಾಬ್ಲಮ್ ಇಲ್ಲ ಅಂತ ಅಂದಿದ್ರು, ಮಗುಗೆ ಏನು ಪ್ರಾಬ್ಲಮ್ ಇಲ್ಲ, ರೆಗ್ಯುಲರ್ ಆಗಿ ಟ್ಯಾಬ್ಲೆಟ್ಸ್ ತಗೊಂಡೋಗಿ ಅಂತಂದಿದ್ರು. ನನಗಂತೂ ಫುಲ್ಲು ಶಾಕು. 15 ಡೇಸ್ 2 ಮಂತ್ಸಿಗೇನೋ ನಾನು ಫಸ್ಟ್ ಸ್ಕ್ಯಾನ್ ಮಾಡಿಸಿದ್ದು. ಸ್ಕ್ಯಾನ್ ಮಾಡಿಸ್ದಾಗ್ಲೇನೆ ಹೇಳ್ಬಿಟ್ಟಿದ್ರು ನನಗೆ, ಇದನ್ನು ಮಾಡಿಸಿ ಬ್ಲಡ್ ಟೆಸ್ಟ್, ಯೂರಿನ್ ಟೆಸ್ಟ್ ಅಂತ. ಸೊ ಖಾಲಿ ಹೊಟ್ಟೆಗೆ ಹೋಗಿ ಬೆಳಗ್ಗೆನೆ ಥೈರಾಯ್ಡ್ T1, T2, T3 ಇದು ಅಂತ ಬರ್ದಿರ್ತಾರೆ ಅದ್ರ ಮೇಲೆ. ಸೊ ನನಗೆಲ್ಲ ಚಾಮರಾಜಪೇಟೆಯಲ್ಲೇ ಮಾಡಿಸಿರೋದು ಇದು, ವಿವೇಕ್ ಡಯಾಗ್ನಾಸ್ಟಿಕ್ಸ್ ಅಂತ. ಸೊ ಅಲ್ಲಿ ಫಸ್ಟು ನಾನು ಮಾಡಿಸಿದ್ದು. ಆವಾಗ ಹೇಳಿದ್ರು ನನಗೆ, ನಿಮಗೆ ಥೈರಾಯ್ಡ್ ಇದೆ, ನೋಡಿ ಡಾಕ್ಟರ್ ಹತ್ರ ತೋರಿಸಿ ಅಂತ. ಅಲ್ಲಿ ಕೆಲಸ ಮಾಡೋರೊಬ್ರು ನಮ್ಮ ಅಕ್ಕನ ಫ್ರೆಂಡ್. ನಾನು ಫಸ್ಟ್ ಟೈಮ್ ಹೋದಾಗ ಅಲ್ಲಿ ನಮ್ಮಕ್ಕ ಫಸ್ಟ್ ವಿವೇಕ್ ಅಲ್ಲಿ ಕೆಲಸ ಮಾಡ್ತಾಯಿದ್ರು, ಅಂದರೆ ಸ್ಕ್ಯಾನಿಂಗ್ ರಿಪೋರ್ಟರ್ ಆಗಿ. ಸೊ ಅದಕ್ಕೆ ಅವ್ರ ಕಡೆಯಿಂದ ಅವ್ರ ಫ್ರೆಂಡ್ ಒಬ್ರು ಇದ್ರು ಅಂತ ಅಂದ್ಬಿಟ್ಟು ಅಲ್ಲೇ ಹೋಗು ಅಂತ ಅಂದ್ರು. ಮತ್ತೆ ಡಾಕ್ಟ್ರು ಕೂಡ ಅಲ್ಲೇ ಬರ್ದಿದ್ರಲ್ಲ, ಅದಕ್ಕೆ ನಾನು ಅಲ್ಲಿಗೆ ಹೋದೆ. ಅಲ್ಲಿ ಅವರು ಫಸ್ಟ್ ನೋಡ್ಬಿಟ್ಟು ಹೇಳಿದ್ರು, ಸ್ವಲ್ಪ ಥೈರಾಯ್ಡ್ ಇರಂಗಿದೆ, ನಿಮ್ ಡಾಕ್ಟರ್ ಹತ್ರ ಕೇಳಿ ಕನ್ಫರ್ಮ್ ಮಾಡ್ಕೊಳ್ಳಿ ಅಂತ ಅಂದ್ರು. ಆಮೇಲೆ ಡಾಕ್ಟರ್ ಹತ್ರ ತಗೊಂಡೋಗಿ ತೋರಿಸಿದಾಗ, ನಿಮಗೆ ಥೈರಾಯ್ಡ್ ಇದೆ ಸ್ವಲ್ಪ, ನೀನು ಟ್ಯಾಬ್ಲೆಟ್ ತಗೋಬೇಕು 50 mg ಅಂತ ಅಂದ್ಬಿಟ್ರು. ಫುಲ್ಲು ಶಾಕು ಮನೆಗೆ ಬಂದಾಗಿಂದ. ಯಾಕಂದ್ರೆ ಅದೆಲ್ಲ ನನಗೆ ಫಸ್ಟು ಹೊಸ ಹೊಸ ಎಕ್ಸ್ಪೀರಿಯನ್ಸ್ಗಳು ಅದೆಲ್ಲ. ನಾನು ಒಂಥರ ಬೇಜಾರಾಗೋಯ್ತು. ಈ ಕಡೆ ನಮ್ಮ ಅಮ್ಮಂಗೆ ಹೇಳ್ತಾ ಇದ್ದೀನಿ, ನಮ್ಮಮ್ಮಂಗೂ ಅಷ್ಟೊಂದು ಅದ್ರ ಬಗ್ಗೆ ಎಲ್ಲ ಗೊತ್ತೇ ಇಲ್ಲ, ಏನೋ ಅಂತ ಅನ್ಕೊಂಡ್ಬಿಟ್ಟಿತ್ತು ನಮ್ಮಮ್ಮ, ನಮ್ಮ ಅತ್ತೆಯವರು ಎಲ್ಲರೂ. ಈ ಕಡೆ ನಮ್ಮ ಅತ್ತೆಗೆ ಫೋನ್ ಮಾಡಿ ಹೇಳ್ದೆ, ಪಾಪ ಅವರು ಬೇಜಾರು ಮಾಡ್ಕೊಂಡು ಹೇಳ್ತಾ ಇದ್ರು, ಏನಮ್ಮ ಹಿಂಗಾಗೋಯ್ತು ಅಂತ. ಅವರು ಹಿಂಗಂತ ಇದ್ರು, ನಮ್ಮಮ್ಮನೂ ಫುಲ್ಲು ಹಂಗೆ ಅಂತ ಇತ್ತು, ನಮ್ಮಪ್ಪ ಎಲ್ಲರೂ ಟೋಟಲ್ ಅಲ್ಲಿಂದ ಹಾಸ್ಪಿಟ್ಲಿಂದ ತೋರಿಸಿ ರಿಪೋರ್ಟ್ ತೋರಿಸಿ ಬರೋ ಅಷ್ಟರಲ್ಲಿ ಎಲ್ಲರಿಗೂ ಮೂಡ್ ಆಫು, ಎಲ್ಲರಿಗೂ ಬೇಜಾರು. ನಮ್ಮ ಹಸ್ಬೆಂಡು ಕೂಡ ಫುಲ್ಲು ಬೇಜಾರು ಮಾಡ್ಕೊಬಿಟ್ಟಿದ್ರು. ಅಂದರೆ ನಾನು ತುಂಬ ಮದುವೆ ಆದ ಹೊಸ್ತ್ರಲ್ಲೆಲ್ಲ ಹೊರಗಡೆ ಔಟ್ಸೈಡ್ ಫುಡ್ಡು ಹೆವಿ ತಿಂತಾ ಇದ್ದೆ. ಗೋಬಿ, ಕಬಾಬು ಔಟ್ಸೈಡ್ ರೋಡ್ ಸೈಡೇ ಜಾಸ್ತಿ ತಿಂತಾ ಇದ್ದಿದ್ದು. ಅದಕ್ಕೆ ಅನಿಸುತ್ತೆ ಮೋಸ್ಟ್ಲಿ ಬಂದಿದ್ದು ನನಗೆ. ಅದು ಬಂದ್ಮೇಲಂತೂ ಏನು ತಿನ್ನಬೇಕು ಅಂತ ಆಸೆ ಆದರೂ ಒಂದೆರಡು ಪೀಸ್ ತಿಂತೀನಿ ಅಷ್ಟೇ.
ಒಂಥರ ಬೇಜಾರು ತಿನ್ನಕ್ಕೂ. ಆಮೇಲೆ ಅದೆಲ್ಲ ಆಯಿತು. ಎಲ್ಲ ಪಾಪು ಎಲ್ಲ ಬೆಳವಣಿಗೆನೂ ಚೆನ್ನಾಗಿತ್ತು, ಎಲ್ಲನೂ ಚೆನ್ನಾಗಿತ್ತು. ರೆಗ್ಯುಲರ್ ಆಗಿ ಅದೇ ಕ್ಯಾಲ್ಸಿಯಂ ವಿಟಮಿನ್ ಟ್ಯಾಬ್ಲೆಟ್ಸ್ ಕೊಡ್ತಿರ್ತಾರಲ್ಲ, ಅದೆಲ್ಲ ಕೊಟ್ಟಿದ್ರು. ಆದ್ರೂ ಬೆಳಗ್ಗೆ ಎದ್ದು ಥೈರಾಯ್ಡ್ ಮಾತ್ರೆ ಕೊಟ್ಟಿದ್ರು ಆಗ್ಲೂ ಕೂಡ ಇದೇ ಥರ. ಅಂದರೆ ಈಗ ನಾನು ತಗೊತಾ ಇರೋದು 75 mg. ಅದನ್ನು ಮುಂದೆ ಹೇಳ್ತೀನಿ ಏನಕ್ಕೆ 75 mg ನಾನು ತಗೋತಾ ಇದ್ದೀನಿ ಅಂತ. ಆಮೇಲೆ ಏನಾಯಿತು ಅಂತ ಅಂದರೆ ಇದು ಕಂಪ್ಲೀಟ್ ಆಯಿತು. 2 months 3 months complete ಆಯಿತು. 3 ಮಂತ್ಸ್ವರೆಗೂ ಮಂತ್ಲಿ ಮಂತ್ಲಿ ನಾನು ಹೋಗ್ತಾ ಇದ್ದಿದ್ದು. ಇನ್ನು ಮಂತಿಂದ ಮಂತಿಗೆ ಅದೇ TT injection ಹಾಕಿರ್ತಾರಲ್ಲ, 3 ಮಂತ್ವರೆಗೂ ಇಂಜೆಕ್ಷನ್ಸ್ಗಳನ್ನ ತಗೋಬೇಕು ಅಂತ ಅಂದ್ಬಿಟ್ಟು ಡಾಕ್ಟರ್ ಏನು ಮಾಡಿದ್ರು, ನನಗೆ ಡೇಟಾ ಕೊಡ್ತಾ ಇದ್ರು. ಈಗ 1 ಮಂತ್, ಈಗ 24ನೇ ತಾರೀಕು ಬಂದು ನೀವು ಚೆಕಪ್ ಮಾಡಿಸಿದ್ದೀರಾ ಅಂದರೆ ನೆಕ್ಸ್ಟ್ 24ಕ್ಕೆ ನೀವು ಬರಬೇಕು ಅಂತ. ನಾನು ಪೂರ್ತಿ ಶ್ರೀನಗರದಲ್ಲೇ, ಅಂದರೆ ನಮ್ಮ ಅಮ್ಮವ್ರ ಮನೆ ಹತ್ರನೇ ಎಲ್ಲಾನು ತೋರಿಸಿದ್ರಿಂದ, ಸೊ ಒಂದು ತಿಂಗ್ಳಿಗೊಂದ್ಸತಿ ಅಲ್ಲಿ ಹೋಗೋದು, ಹೋದ್ರೆ ಒಂದು ವಾರ ಅಲ್ಲೇ ಉಳ್ಕೊಬಿಡೋದು, ಹಾಗೆ ಮಾಡ್ತಾ ಇದ್ದೆ. ನನ್ನ ಪ್ರೆಗ್ನೆನ್ಸಿ ಫುಲ್ಲೂ ನಮ್ಮ ಅಮ್ಮವ್ರ ಮನೇಲೇ ಇದ್ದೀನಿ ನಾನು. ಅಂದರೆ ಇಲ್ಲೊಂದು ವಾರ ಅಲ್ಲೊಂದು ವಾರ, ಅಂದರೆ ನಂಗೆ ಫುಲ್ಲು ಟಯರ್ಡ್ ಆಗ್ತಾ ಇತ್ತು. ಅವಾಗ ಸಿಂಟಮ್ಸ್ ಹೆಂಗಿತ್ತು ಅಂತಂದರೆ ಊಟನೇ ತಿಂತಾ ಇರಲಿಲ್ಲ ಸ್ಟಾರ್ಟಿಂಗಲ್ಲಿ, ಅಂದರೆ ಅರ್ಲಿ ಪ್ರೆಗ್ನೆನ್ಸಿಲಿ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಫಸ್ಟ್ ಟ್ರೈಮಿಸ್ಟರಲ್ಲಿ ಫುಲ್ಲು ತಲೆ ಸುತ್ತ ಬರೋದು, ವಾಮಿಟ್ ಎಲ್ಲ ಇರ್ತಾ ಇರಲಿಲ್ಲ ಫುಲ್ಲೇ. ಅಂದರೆ ವಾಮಿಟ್ ಬರುವಂಗೆ ಆಗ್ತಾ ಇತ್ತು, ವಾಮಿಟ್ ಇರ್ತಾ ಇರಲಿಲ್ಲ. ಅಂದರೆ ಏನು ತಿನ್ನಕ್ಕೆ ಆಗ್ತಾ ಇರಲಿಲ್ಲ ಫಸ್ಟು 3 ಮಂತ್ಸ್ ಮಾತ್ರ. ಆಮೇಲೆ ಏನಾಯ್ತು ಅಂತಂದ್ರೆ ಜಾಸ್ತಿ ತಿಂತಾ ಇದ್ದೆ. 3 ತಿಂಗಳು 4 ತಿಂಗಳವರೆಗೂ ಆ ಥರ ಇತ್ತು ಅಷ್ಟೇ. ಚೆನ್ನಾಗಿ ತಿಂದಿದ್ದೀನಿ, ಏನೇನು ತಿನ್ಬೇಕನ್ಸುತ್ತೆ ಇದೇ ಒಂದು ಚಾನ್ಸ್ ಅಂತ ಅನ್ಕೊಂಡು ಎಲ್ಲಾನು ಚೆನ್ನಾಗಿ ತಿಂದಿದ್ದೀನಿ ಮಾತ್ರ. ಹಾಗೆ ತಂದ್ಕೊಡ್ತಾ ಇದ್ರು ನಮ್ಮ ಯಜಮಾನ್ರು, ಏನ್ ಬೇಕು ಅಂದ್ರೆ ಅದನ್ನೇ ತಂದ್ಕೊಡ್ತಾ ಇದ್ರು. ನಮ್ಮ ಅಪ್ಪ ಅಮ್ಮನೂ ಅಷ್ಟೇನೆ, ನಮ್ಮ ಅತ್ತೆಯವರು ಅಷ್ಟೇನೆ. ನಮ್ಮ ಅತ್ತೆಯವರಂತೂ ಫುಲ್ಲು ಯಾರ್ಯಾರ ಪಾಪುಗೆ ಬ್ರೈನ್ ಶಾರ್ಪ್ ಆಗುತ್ತೆ ಅಂತಾರೆ ಅದನ್ನೆಲ್ಲ ಸೊಪ್ಪಾಗ್ಲಿ, ಆಮೇಲೆ ಅದೇನೇನೋ ಜ್ಯೂಸ್ಗಳು ಅದೆಲ್ಲ ತಗೊಬಂದು ತಗೊಬಂದು ಕೊಡ್ತಾ ಇದ್ರು. ತುಂಬಾ ಆ ಟೈಮಲ್ಲಂತೂ ಸಖತ್ ಕೇರಾಗಿ ನೋಡ್ಕೊಂಡವ್ರೆ ನನ್ನ. ಅದಕ್ಕೆ ಅನ್ಸುತ್ತೆ ನನ್ನ ಮಗಳು ಇಷ್ಟೊಂದು ಶಾರ್ಪ್ ಆಗಿ ಹುಟ್ಟಿರೋದು. ನಾನು ಏನೇನು ತಿಂತಾ ಇದ್ದೆ ಅಂದ್ರೆ ಜಾಸ್ತಿ ಒಂದಿನ ಬಿಟ್ಟು ಒಂದಿನ ಬಟರ್ ಫ್ರೂಟ್ ಜ್ಯೂಸ್ ಕುಡಿತಾ ಇದ್ದೆ. ಆ ಮಗು ಬ್ರೈನ್ ಶಾರ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ನಮ್ಮ ಹಸ್ಬೆಂಡ್ ದಿನ ಬಿಟ್ಟು ದಿನ ಅದನ್ನೇ ತಂದ್ಕೊಡ್ತಾ ಇದ್ದಿದ್ದು. ಆಮೇಲೆ ಅದೇ ಒಂದಲ್ಗ ಸೊಪ್ಪು, ಟೇಸ್ಟೇ ಇರಲ್ಲ, ನೋ ಟೇಸ್ಟ್ ಇರುತ್ತೆ, ಬಟ್ ಆದ್ರೂ ನಂಗೆ ತಿನ್ನಕ್ ಅವಾಗ ಒಂಥರ ಅನಿಸ್ತಾ ಇತ್ತು. ಆದ್ರೂ ನಮ್ಮತ್ತೆ ತಿನ್ಬೇಕು ತಿನ್ಬೇಕು ಅಂತ ಅಂದ್ಬಿಟ್ಟು ಹೇಳ್ತಾ ಇರಲ್ಲ ಅಂದ್ಬಿಟ್ಟು ಒಂದೋ ಎರಡೋ ತಿಂತಾ ಇದ್ದೆ ಅಷ್ಟೇನೆ. ಆಮೇಲೆ ಫಿಶ್ ಮಾಡೋರು. ನನಗಂತೂ ಫಿಶ್, ನಾನು ಫಸ್ಟು ಪ್ರೆಗ್ನೆಂಟ್ ಆದಾಗ ಹೆಂಗಿತ್ತು ಅಂತ ಅಂದರೆ, ಪ್ರೆಗ್ನೆಂಟ್ ಅಲ್ಲ, ಮದುವೆ ಆದ ಹೊಸ್ತ್ರಿಂದಾನೆ ನಮ್ಮ ಮನೇಲಿ ನಮ್ಮಮ್ಮ ಫಿಶ್ ಮಾಡ್ತಾ ಇರಲಿಲ್ಲ, ಬರೀ ಚಿಕನ್ ಮಟನ್ ಅಷ್ಟೇ ಮಾಡ್ತಾ ಇದ್ದಿದ್ದು. ಅದೂ ಮಟನ್ನೇ ಜಾಸ್ತಿ ಮಾಡ್ತಾ ಇದ್ದಿದ್ದು. ಆದರೆ ನಾನು ತಿಂತಾ ಇರಲಿಲ್ಲ, ನನಗೆ ಮಾತ್ರ ಚಿಕನ್ ಮಾಡ್ಕೊಡೋರು, ನನಗೆ ನನ್ನ ತಮ್ಮಂಗೆ. ನನ್ನ ತಮ್ಮನೂ ಸೇಮ್, ನಾನು ಹೆಂಗೆ ಹೆಂಗೆ ಮಾಡ್ತೀನಿ ಅವನು ಹಂಗೆ ಕಲ್ತ್ಕೊಬಿಟ್ಟಿದ್ದ ಪಾಪ. ಸೊ ನಾನು ಚಿಕನ್ ತಿಂದರೆ ಅವನು ಚಿಕನ್ನೇ ತಿನ್ನೋನು, ಮಟನ್ನ ಮುಟ್ತಾನೆ ಇರಲಿಲ್ಲ. ಸೊ ಅದಕ್ಕೇನೆ ನಮ್ಮಮ್ಮ ಜಾಸ್ತಿ ಅವ್ರಿಗೆ ಮಟನ್ ಮಾಡ್ಕೋತಾ ಇದ್ರು, ಅಪ್ಪ ಅಮ್ಮಂಗೆ. ನಮಗೆ ಚಿಕನ್ ಮಾಡ್ಕೊಡ್ತಾ ಇದ್ರು. ಸೊ ಅದೇ ರೂಢಿ ಆಗ್ಬಿಟ್ಟು ನನಗೆ ಮಟನ್ ಅಭ್ಯಾಸನೇ ಇಲ್ಲ, ಮೀನು ಅಭ್ಯಾಸನೇ ಇಲ್ಲ. ಇಲ್ಲಿಗೆ ಬಂದ್ಮೇಲೆ ತಗೊಳ್ಳಿ ಎಲ್ಲ ಸ್ಟಾರ್ಟ್ ಆಯ್ತು. ಅಂದ್ರೆ ಇಲ್ಲೂನು ಕೂಡ ಮಟನ್ನ ನಾನು ಪಾಪು ಆಗೋವರೆಗೂ ತಿಂತಾನೆ ಇರಲಿಲ್ಲ, ಬರೀ ಚಿಕನ್ನೇ ಇಲ್ಲೂನು. ಇಲ್ಲಿ ಅಂದ್ರೆ ನಾವು ಯಾವಾಗ್ಲೂ ಜಾಸ್ತಿ ನಾನ್ ವೆಜ್ ಮಾಡ್ತಾ ಇದ್ವಿ ಅವಾಗ, ನಮ್ಮ ಮಾವ ಇದ್ರಲ್ಲ ಅವಾಗ. ಸೊ ತುಂಬಾ ಚೆನ್ನಾಗಿತ್ತು pregnancy journey ಮಾತ್ರ ಅವಾಗ. ಅದಾದ್ಮೇಲೆ 3 ಮಂತ್ಸ್ ತೋರಿಸ್ತೀನಿ ತಡೀರಿ. ಆಕ್ಚುಲಿ ಇದನ್ನ ಮಾಡಿಸಿದ್ದು ಇದು 3ನೇ ತಾರೀಕು 10ನೇ ತಿಂಗಳಲ್ಲಿ ಮಾಡಿಸಿದ್ದು ಇದು. ಅಂದ್ರೆ ಇದು 3 ತಿಂಗಳ, 3.5 ತಿಂಗಳಲ್ಲಿ ಮಾಡಿಸಿದ್ದು. ಅಂದ್ರೆ ಇದು ಒಂದೊಂದು ತಿಂಗಳಲ್ಲಿ ಒಂದೊಂದಕ್ಕೆ ಬರಿತಾ ಇದ್ರು ಆ ಡಾಕ್ಟ್ರು ಮಾತ್ರ ನನಗೆ. ಅಲ್ಲೇನೆ ಒಟ್ನಲ್ಲಿ ಚಾಮರಾಜಪೇಟೆ ಸರೌಂಡಿಂಗಲ್ಲೇ ಬರಿತಾ ಇದ್ರು. ಅಂದ್ರೆ 3.5 ತಿಂಗಳಲ್ಲಿ ನಮ್ಮ ಪಾಪು ಹಾರ್ಟ್ ಬೀಟ್ ಎಷ್ಟಪ್ಪ ಅಂದ್ರೆ 140. ಫಸ್ಟು 170 ಇತ್ತು. 3.5 ಮಂತ್ಸಲ್ಲಿ 140ಗೆ ಬಂತು. ಅಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡಿ ನೀವು. 140ಗೆ ಬಂತು. ಆಮೇಲೆ ಎಷ್ಟು ಸೆಂಟಿಮೀಟರ್ ಇದ್ಲಪ್ಪ ಅಂದ್ರೆ ಇದ್ರದ್ದು 3.5 ಇದ್ಲು, ಮಿಲಿಮೀಟರ್ ಇದ್ಲು. 3.5 ಮಿಲಿಮೀಟರ್ ಇದ್ಲು ನನ್ನ ಮಗು 3.5 ತಿಂಗಳಲ್ಲಿ. ಆಮೇಲೆ ಮತ್ತೆ ಇದನ್ನ ಮಾಡಿಸಿದ್ರು. ಇದರಲ್ಲಿ ಕೈ ಪುಟ್ ಪುಟ್ಟ ಕೈ ಪುಟ್ ಪುಟ್. ನೋ ಬೇಬಿ, ಸುಮ್ಮನೆ ಇರು.
No, ಅಮ್ಮ, ಈ book no.
Why baby?
Hey, it's a makeup.
ಪುಟ್ ಪುಡ್ತಾ ಕೈ, ಪುಟ್ ಪುಟ್ಟ ಕಾಲು ಎಲ್ಲ ಇತ್ತು ಅವಾಗ ನೋಡಿ. ಒಂಥರ ಫುಲ್ಲು 3.5 ತಿಂಗಳಲ್ಲಿ ಬೆನ್ಮೂಳೆ ಅನೋಮಲಿ ಸ್ಕ್ಯಾನ್ ಮಾಡ್ತಾರಲ್ಲ ಅವಾಗ ಬೆನ್ಮೂಳೆ ಎಲ್ಲಾನು ಕರೆಕ್ಟಾಗಿತ್ತು, ಎಲ್ಲ ಚೆನ್ನಾಗಿ ಬಂದಿತ್ತು. ನೋಡಿ ಫ್ರೆಂಡ್ಸ್, ಎಷ್ಟು ತರಲೆ ಮಾಡ್ತಾಳೆ ಗೊತ್ತಾ. ಟೆಸ್ಟ್ ಮಾಡಿಸಿದ್ರು ಅಂದ್ರೆ ಶುಗರ್ ಟೆಸ್ಟ್ ಮಾಡ್ತಾರಲ್ಲ ಅವಾಗ 3 to 4 months ಅಲ್ಲಿ ಶುಗರ್ ಟೆಸ್ಟ್ ಮಾಡ್ತಾರೆ. ಸೊ ಅವಾಗ ಅದೇ ಗ್ಲೂಕೋಸ್ ನೀರು ಕುಡಿದ್ಬಿಟ್ಟು ಬನ್ನಿ ಅಂತ ಹೇಳಿರ್ತಾರಲ್ಲ ಅವಾಗ. ಬಟ್ ಅವಾಗ ನನ್ಗೇನು ಶುಗರ್ ಆ ಥರ ಎಲ್ಲ ಏನೂ ಇರಲಿಲ್ಲ, ಬರೀ ಥೈರಾಯ್ಡ್ ಒಂದೇ ಇದ್ದಿದ್ದು. ಆಮೇಲೆ ನೆಕ್ಸ್ಟ್ ಮಾಡಿಸಿದ್ದೇನೆ 3ನೇ ತಾರೀಕು 1ನೇ ತಿಂಗಳು, ಇದು ಜಾನಲ್ಲಿ ಮಾಡಿಸಿದ್ದು, ಜನವರಿ 3 ಅಲ್ಲೇನೋ ಮಾಡಿಸಿದ್ದು. ಅವಾಗ ಎಷ್ಟಿದ್ಲಪ್ಪ ಅಂತಂದ್ರೆ ಜನವರಿ 3 ಹಾರ್ಟ್ ಬೀಟ್ಸ್ ಎಷ್ಟಿತ್ತು ಅಂತಂದ್ರೆ 141 ಇತ್ತು ಜನವರಿ 3 ಅಲ್ಲಿ. ಅಂದ್ರೆ ಎಷ್ಟು ಮಂತ್ಸಲ್ಲಿ ಇದು? 7 ಮಂತ್ಸಲ್ಲಿ, 7 or 8 ಅನ್ಸುತ್ತೆ ಮೋಸ್ಟ್ಲಿ. 35 ವೀಕ್ಸ್, 35 ವೀಕ್ಸ್ ಅಲ್ಲಿ ಎಷ್ಟಿತ್ತು ಅಂದ್ರೆ 141 ಹಾರ್ಟ್ ಬೀಟ್ ಇತ್ತು. ಮತ್ತೆ ಇಲ್ಲಿ ಸರ್ವಿಕ್ಸ್ ಮೆಷರ್ಸ್ ಅಂತ ಅಂದ್ರೆ 3.6 ಮಿಲಿಮೀಟರ್ಸ್ CMC ಇದ್ಲು. ಅವಾಗಂತೂ ಫುಲ್ಲು ಓಡಾಡೋದೆಲ್ಲ ನನಗೆ ಅವಾಗ ನನ್ಗೆ ಎಲ್ಲರೂ ಹೇಳ್ತಾರೆ, ವಿಶು ಪಾಪಮ್ಮ ಸೈಲೆಂಟ್, ಬಲಗಡೆ ಆಡಿದ್ರೆ ಅಂದ್ರೆ ಬಲಗಡೆ ಆಡಿದ್ರೆ ಗಂಡ್ ಮಗು ಇರುತ್ತೆ, ಎಡಗಡೆ ಆಡಿದ್ರೆ ಹೆಣ್ಮಗು ಇರುತ್ತೆ ಅಂತ ಏನೇನೋ ಹೇಳ್ತಾರೆ. ನನ್ಗೆ ಅದೊಂದ್ ಚೂರುನು ಗೊತ್ತಾಗ್ತಾನೆ ಇರ್ಲಿಲ್ಲ. ನನ್ಗೆ ಅಂತಂದ್ರೆ ಎರಡೂ ಕಡೆ ಆಡೋಳು ಇವಳು. ಸೊ ಅದಕ್ಕೇನೆ ನಾನು ಅದನ್ನ ಯೋಚನೆನೇ ಮಾಡಿಲ್ಲ ಗಂಡ್ಮಗು ಹೆಣ್ಮಗು ಅಂತ. ಆದ್ರೆ ಒಂದ್ ಸ್ವಲ್ಪ ಅನ್ಸ್ತಾ ಇತ್ತು ಅಷ್ಟೇ, ಯಾವ್ದಾಗಿದ್ರು ಪರವಾಗಿಲ್ಲ, ಒಟ್ನಲ್ಲಿ ಆರೋಗ್ಯವಾಗಿ ಹುಟ್ಲಿ ಅಂತ ಅನ್ಕೊಂಡಿದ್ದೆ ಅಷ್ಟೇನೆ. ದೇವ್ರ ಹತ್ರ ಅದನ್ನೇ ಬೇಡ್ಕೊತಾ ಇದ್ದೆ, ಮಾದಪ್ಪನ ಹತ್ರ ನಾನು. ಆಮೇಲೆ ಇದು ಲಾಸ್ಟ್ ಅಂತ ಅಂದ್ರೆ ಇದಕ್ಕೆ ಯಾಕೆ?
ಏ ಮಾಯಿ ಮುಚ್ಚು. ಈಗ ಮಾತಾಡೇಡ.
ಯಾಕೆ?
ನಾನು ನೀನು ನೋಡ್ತೀನಿ.
ಏನ್ ನೋಡ್ತಾ ಇದೀಯ ನೀನು?
ನಾನು ಮೋಟ ಬರ್ತಾರೆ ನೋಡು.
ನೋಡು, ನಾನು ಇಲ್ಲಿ ಮಾತಾಡ್ತಾ ಇದ್ದೀನಿ, ಒಂದ್ 10 ನಿಮಿಷ ಮಾತಾಡ್ತೀನಿ ಅಷ್ಟೇ.
ಮಾತಾಡ್ತೀನಿ.
ಆಮೇಲೆ ಇದು ಮಂತ್ ಎಂಡ್ ಅಂದ್ರೆ ಜಾನ್ ಎಂಡಲ್ಲಿ ಮಾಡಿಸಿದ್ದು, ಇದು 9 ಮಂತ್ಸ್ ಎಂಡಲ್ಲಿ ಅನ್ಸುತ್ತೆ ಇದು.
ಇನ್ನ ಮಾತಾಡ್ತೀಯ?
ಎಷ್ಟಿತ್ತು ಹಾರ್ಟ್ ಬೀಟ್ ಅಂದ್ರೆ 134, 134 ಹಾರ್ಟ್ ಬೀಟ್ ಇತ್ತು. ಎಷ್ಟು ಗ್ರೋ ಆಗಿದ್ಲಪ್ಪ ಅಂದ್ರೆ 7.8. ಆವಾಗ ಕೆಜಿ ಲೆಕ್ಕ ಬಂದ್ಬಿಟ್ಟಿದ್ಲು, 3.3 kg ಇದ್ಲು ಆವಾಗ, 3.3 kgs ಇದ್ಲು ಲಾಸ್ಟಲ್ಲಿ. ಲಾಸ್ಟ್ ಅಂದ್ರೆ 9 ಮಂತ್ಸಿಗೆ ಬಿದ್ದಿತ್ತು ಅವಾಗ, 1ನೇ ತಾರೀಕಿಗೆ 9 ಮಂತ್ಸಿಗೆ ಬಿದ್ದಿತ್ತು. ಆಮೇಲೆ ಇದು ನನಗೆ EDD date ಕೊಟ್ಟಿದ್ದು 6 ಅಲ್ವಾ, ಸೊ ಅದಕ್ಕೇನೆ ಆಗ್ಲೇನೆ ನನಗೆ ಎಂಡ್ ಆಗ್ತಾ ಇತ್ತು ಅಂತ ಅಂದ್ಬಿಟ್ಟು ಹಾಸ್ಪಿಟ್ಲಿಗೆ ಹೋಗು ಹಾಸ್ಪಿಟ್ಲಿಗೆ ಹೋಗು ಅಂತ ತುಂಬಾ ಜನ ಹೇಳ್ತಾ ಇದ್ರು. ಸೊ ನಾನು ಮಧ್ಯ ಮಧ್ಯ ಹೋಗಿ ಹೋಗಿ ಹಾಸ್ಪಿಟ್ಲಿಗೂ ತೋರಿಸ್ಕೊ ಬರ್ತಾ ಇದ್ದೆ. ಅಂದ್ರೆ ಈಗ ನನಗೆ ಫಿಕ್ಸ್ ಆಗಿದೆ. ಒಂದ್ ನಿಮಿಷ ಇರು ಪಾಪು, ಇವಳನ್ನ ಕಟ್ಕೊಂಡು ಏನ್ ವಿಡಿಯೋ ಮಾಡಕ್ಕಾಗುತ್ತೆ? ಎಲ್ಲಾರು ಹೇಳ್ತಾರೆ ಒಂದ್ 2-3 ವಿಡಿಯೋ ಮಾಡಿದ್ಲು ಅಷ್ಟಕ್ಕೆ ಸಾಕಾಗೋಯ್ತು ಇವಳಿಗೆ, ಬರೀ ಸ್ಟಾರ್ಟಿಂಗ್ ಅಲ್ಲಿ ಮಾತ್ರ ಅದು ಇದು ಅಂತ ಹಾಕೊಂಡ್ಲು ಅಷ್ಟೇ, ಎಲ್ಲನೂ ಸ್ಟಾರ್ಟಿಂಗ್ ಮಾತ್ರ ಜೋಶು, ಆಮೇಲೆ ಹೋಯ್ತಾ ಹೋಯ್ತಾ ಯಾರಿಗೂ ಇದ್ದಿರಲ್ಲ ಅಂತ ಅನ್ಕೊಂಡು ಫ್ಯಾಮಿಲಿ ಅವರು ಇವಳನ್ನ ಕಟ್ಕೊಂಡು ಏನ್ ವಿಡಿಯೋ ಅಂತ ಮಾಡ್ಲಿ ನಾನು? ಹೆಂಗ್ ಆಡ್ತಾಳೆ ಗೊತ್ತಾ, ಒಂದ್ ನಿಮಿಷ ಮಾತಾಡಕ್ ಬಿಡಲ್ಲ, ವಿಡಿಯೋ ಎಡಿಟಿಂಗ್ ಮಾಡಕ್ ಬಿಡಲ್ಲ. ವಿಡಿಯೋ ಎಡಿಟಿಂಗ್ ಮಾಡಿ ವಾಯ್ಸ್ ಓವರ್ ಕೊಡ್ಬೇಕಾದ್ರೆ ಹಿಂದೆಗಡೆ ಮಾತಾಡ್ತಾ ಇರೋದು. ಇವಳು ಮಲ್ಕೊಂಡ್ಮೇಲೆ ಮಾಡೋಣ ಅಂದ್ರೆ ಒಂಚೂರ್ ಸೌಂಡ್ ಆಗಂಗಿಲ್ಲ, ಎದ್ಬಿಡ್ತಾಳೆ. ಏನು ಮಾತಾಡಕ್ಕೂ ಬಿಡಲ್ಲ, ವಿಡಿಯೋ ಮಾಡಕ್ಕೂ ಬಿಡಲ್ಲ. ಇವಳು ಮಲ್ಕೊಂಡಿದ್ದಾಗ ಮಾಡ್ಕೋಬೇಕಷ್ಟೇ, ಇವಳೆಲ್ಲರೂ ಹೋದಾಗ ಮಾಡ್ಕೋಬೇಕಷ್ಟೇ, ಮಲ್ಕೊಂಡಿದ್ದಾಗಂತೂ ಮಾಡಕ್ ಚಾನ್ಸೇ ಇಲ್ಲ. ಒಂಚೂರ್ ಜೋರಾಗಿ ಮಾತಾಡ್ತೀನಿ ಅಂತ ಅಂದ್ರೆ ಅವಾಗ್ಲೇ ಸ್ಟಾರ್ಟ್ ಆಗುತ್ತೆ ಇವಳ್ದು ಎದೊಳೋದು, ಅಮ್ಮ ಬಾ ಅಂತ. ಆಮೇಲೆ ಅದಾದ್ಮೇಲೆ ನಾನು 5 ಮಂತ್ಸಿಂದ, ಆಕ್ಚುಲಿ 11th month ಅಂದ್ರೆ 5 ನಮ್ದು ಅದು ಮೈಂಡ್ ಸೆಟ್ ಇರ್ಲಿಲ್ಲ ಗೌರ್ಮೆಂಟ್ಗಲ್ಲಿ ಇದ್ ಮಾಡ್ಬೇಕು ಅಂತ ಅಂದ್ಬಿಟ್ಟು. ನಮ್ಮ ಹಸ್ಬೆಂಡ್ದು ESC card ಇದೆ, ESC card ಅಲ್ಲ ಅದು, ಅವ್ರ ಕೆಲ್ಸದಿಂದ ಪ್ರೀಮಿಯಂ ಕಾರ್ಡ್ ಅಂತ ಮಾಡ್ಕೊಡ್ತಾರೆ ಅವ್ರ ಫಿನಾನ್ಸ್ ಅಲ್ಲಿ.
Baby. Hey, baby. Baby.
ಫಿನಾನ್ಸ್ ಅಂದ್ರೆ ನಮ್ಮ ಹಸ್ಬೆಂಡ್ L&T finance ಅಂತ ಅವ್ರು ಕೆಲಸ ಮಾಡೋದು, ಅದರಲ್ಲಿ ಅವರು ಕಲೆಕ್ಷನ್ ಮ್ಯಾನೇಜರ್ ಆಗಿದ್ದಾರೆ. ಸೊ ಅವಾಗಿನ್ನ ಬರೀ ಅಸಿಸ್ಟೆಂಟ್ ಮ್ಯಾನೇಜರ್ ಆಗಿದ್ರು. ಸೊ ಅಷ್ಟೊಂದು ಫೆಸಿಲಿಟಿ ಇರಲಿಲ್ಲ. ಅವಾಗ ಹೇಳೋರು ಮಾಡಿಸ್ಬೋದು ಮಾಡಿಸ್ಬೋದು ಅಂತ. ಆಗ್ತಾನೆ ಅವ್ರಿಗೆ ಪ್ರಮೋಷನ್ ಆಗಿತ್ತು ಅನ್ಸುತ್ತೆ ಮೋಸ್ಟ್ಲಿ. ಆಗ್ತಾನೆ ಪ್ರಮೋಷನ್ ಆಗಿತ್ತು, ಬಟ್ ಅದ್ರ ಬಗ್ಗೆ ಐಡಿಯಾ ಇರಲಿಲ್ಲ. ಬಟ್ ಹೇಳೋರು, ಅವ್ರ ಫ್ರೆಂಡ್ಸ್ ಎಲ್ಲಾರು ಹೇಳೋರು, ಫ್ರೀಯಾಗಿ ಮಾಡಿಸ್ಬೋದು, ದೊಡ್ಡ ಹಾಸ್ಪಿಟ್ಲಲ್ಲೇನೆ ಮಾಡಿಸ್ಬೋದು, ಪ್ರೈವೇಟಲ್ಲೇನೆ. ಆಮೇಲೆ ನೀವು ಕಂಪ್ಯೂಟರ್ ಬಿಲ್ ತಗೊಬಂದ್ ಕೊಟ್ರೆ ಇದಾಗುತ್ತೆ, ಕ್ಲಿಯರ್ ಆಗುತ್ತೆ, ನಿನ್ನ ಅಕೌಂಟಿಗೆ ಅಮೌಂಟ್ ಬರುತ್ತೆ, ನೋಡು ಮಾಡಿಸು ಅಂತ. ಅವಾಗ ಅಷ್ಟೊಂದು ಇನ್ನ ಗೊತ್ತಿರ್ಲಿಲ್ವಲ್ಲ, ಸೊ ಅದಕ್ಕೆ ಬಿಡು ಹೋಗ್ಲಿ, ಈ ಸತಿ ಗೌರ್ಮೆಂಟಲ್ಲೇ ಮಾಡ್ಸೋಣ, ಮುಂದೆ ನೋಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಅದು ಏನಕ್ಕೆ ಸುಮ್ಮನೆ ಕಾಸು ವೇಸ್ಟ್ ಮಾಡೋದು, ನಾರ್ಮಲ್ ಆಗಿ ಇದೆಯಲ್ಲ ಅಲ್ವಾ, ಏನಾದ್ರು ಪ್ರಾಬ್ಲಮ್ ಇದ್ದಿದ್ರೆ ಪ್ರೈವೇಟ್ಗೆ ಹೋಗ್ಬೇಕು ಅಂತ ಇತ್ತಿತ್ತು. ನಂಗೆ ಏನು ಪ್ರಾಬ್ಲಮ್ ಇಲ್ಲ, ಎಲ್ಲ ನಾರ್ಮಲ್ ಆಗೈತೆ. ಅಲ್ಲೂ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೂ ನಾನು ತೋರಿಸ್ರಿ ಅಂತ ಮೊದ್ಲಿಂದ ಹೇಳ್ತಾ ಇದ್ರಲ್ಲ, ಸೊ ತೋರಿಸಿದ್ದಕ್ಕೆ ಎಲ್ಲ ನಾರ್ಮಲ್ ಆಗಿದೆ ಅಂತೆಲ್ಲ ಪ್ರತಿ ಸತಿ ಹೋದಾಗೆಲ್ಲನೂ ಡಾಕ್ಟರ್ಸ್ ಎಲ್ಲ ಫ್ರೆಂಡ್ ಆಗ್ಬಿಟ್ಟಿದ್ರು ನನಗೆ. ಎಲ್ಲರೂ ಚೆನ್ನಾಗಿ ಮಾತಾಡ್ಸೋರು. ಅಲ್ಲಿ ಡಾಕ್ಟರ್ಸ್ ಎಲ್ಲ ಫ್ರೆಂಡ್ ಆಗಿದ್ದ ಕಾರಣ ಅಲ್ಲೇ ಮಾಡಿಸ್ಕೊಳ್ಳೋಣ ಬಿಡು, ಸುಮ್ಮನೆ ಎಂತಕ್ಕೆ ಅದೇ ಇದ್ರೆ ಬೇರೆ ಏನೋ ಕಾರಕ್ಕೆ ಆಗುತ್ತೆ ಅಂತ ಅಂದ್ಬಿಟ್ಟು ನಾನೇನ್ ಮಾಡಿದೆ, ಸರಿ ಅಲ್ಲೇ ಮಾಡಿಸ್ಕೋತೀನಿ ಅಂತ ಅಂದ್ಬಿಟ್ಟು ಅಂದ್ರೆ ನನ್ಗೆ ಅಂದ್ರೆ 6 ತಿಂಗಳಿಂದ ಸ್ಟಾರ್ಟ್ ಆಗಿದಲ್ವಾ, ಅಲ್ಲೂ ತೋರಿಸ್ತಾ ಇದ್ದೆ. ಅಂದ್ರೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೆಲ್ಲ ನಾನು ಟ್ಯಾಬ್ಲೆಟ್ ಎಲ್ಲ ತಗೊಂಡಿಲ್ಲ. ಅಲ್ಲಿ ಟ್ಯಾಬ್ಲೆಟ್ ಕೊಡೋರು, ನಾನು ಈಸ್ಕೊಳಕ್ ಟ್ಯಾಬ್ಲೆಟ್ ಕೊಡೋರು, ಬಟ್ ನಾನು ತಗೊಳಕ್ ಹೋಗ್ತಾ ಇರ್ಲಿಲ್ಲ. ಅಂದ್ರೆ ಇಲ್ಲೇ ಕಂಟಿನ್ಯೂಸ್ ಆಗಿ ಥೈರಾಯ್ಡ್ ಬೇರೆ ಇದ್ದಿದ್ರಿಂದ ನಮ್ ಡಾಕ್ಟರ್ ಹತ್ರನೇ ಕಂಟಿನ್ಯೂಸ್ ಆಗಿ ತೋರಿಸ್ತಾ ಇದ್ನಲ್ಲ, ಅದಕ್ಕೆ ನಾನು ಅಷ್ಟೊಂದು ಹೊರಗಡೆ ಎಲ್ಲ ಅಂದ್ರೆ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಟ್ಯಾಬ್ಲೆಟ್ ತಗೊಂಡೇ ಇಲ್ಲ. ಸುಮ್ನೆ ತೋರ್ಸುವೆ, ಅಂದ್ರೆ ರಿಪೋರ್ಟ್ಗಳೆಲ್ಲ ಇಲ್ಲೇ ಸ್ಕ್ಯಾನಿಂಗ್ ಮಾಡಿಸಿದಿತ್ತಲ್ಲ, ಇದನ್ನೇ ತಗೊಂಡೋಗಿ ತೋರ್ಸುವೆ. ಲಾಸ್ಟ್ ಅಲ್ಲಿ ನನ್ಗೆ EDD date 6 ಕೊಟ್ಟಿದ್ರಲ್ವಾ, 6 ಹೋದ್ವಿ ಕರೆಕ್ಟ್ ಆಗಿ, ಇವತ್ತೇ ಡೇಟ್ ಎಂಡಿಂಗ್ ಇದೆ ಅಂತ. ಅವಾಗ ಅವರು ಎಲ್ಲ ಟೆಸ್ಟ್ ಮಾಡಿ ಅವರು ಎಲ್ಲಾನು ಸಿನು ಸುಮ್ನೆ ಇರಮ್ಮ ಒಂದ್ ನಿಮಿಷ ಅಂದ್ರು. EDD date 6 ಇದ್ದಿದ್ರಿಂದ EDD date ನೋಡ್ಕೊಂಡು ನಾವು ಹೋದ್ವಿ. ನನ್ಗೇನು ಪೇಯ್ನು ಬಂದಿಲ್ಲ, ಯಾವ ತರ ನೋವು ಅನ್ನೋದೇ ನನಗೆ ಗೊತ್ತಿಲ್ಲ. ಹಾಸ್ಪಿಟ್ಲ್ ಹೋದಾಗ ಡಾಕ್ಟರ್ ಏನಂದ್ರು ಅಂತ ಅಂದ್ರೆ, ಇನ್ನೊಂದ್ 2 ದಿನ 3 ದಿನ ಮುಂದೆ ಹೋಗುತ್ತೆ ನಿನಗೆ ಅಂತ ಅಂದ್ಬಿಟ್ಟು, ನಾವು ಎಷ್ಟನೇ ತಾರೀಕು 6ನೇ ತಾರೀಕು ಹೋಗಿದ್ದಕ್ಕೆ 8ನೇ ತಾರೀಕಿಗೆ ಬರ್ಕೊಟ್ರು. 8ನೇ ತಾರೀಕು ಹೋದಾಗ ಆಗ್ಲೂನು ನನ್ಗೇನು ಪೇನ್ ಇಲ್ಲ, ಏನಂದ್ರೆ ಏನೂ ಇಲ್ಲ, ಸುಮ್ನೆ ನಾನೇ ನಡ್ಕೊಂಡು ನಗಾಡ್ಕೊಂಡು ಹೋದೆ. ಆಮೇಲೆ ಏನು ಬೈಕೆಗಳು ಇಲ್ಲ, ಬೈಕೆ ಏನೇ ಬೈಕೆ ಮಾಡ್ಕೊಂಡ್ರು ಅಲ್ಲಲ್ಲಲ್ಲೇ ತಿನ್ಕೊಂಡ್ಬಿಡ್ತಾ ಇದ್ದೆ ನಾನು, ಅದ್ರಲ್ಲೆಲ್ಲ ಏನು ಇದ್ ಮಾಡ್ಕೊಳಕ್ ಹೋಗಿಲ್ಲ. ಆಮೇಲೆ ಅದನ್ನೂ ಅಂದ್ರು, ಏನಾದ್ರು ಬೈಕೆ ಐತೇನೋ ನಿನ್ಗೆ, ಅದಕ್ಕೇನೆ ನಿನ್ಗೆ ಹೊಟ್ಟೆ ನೋವು ಬರ್ತಾ ಇಲ್ಲ, ಇದ್ ಬರ್ತಾ ಇಲ್ಲ. ನನ್ಗೆ ಯಾವ ನೋವು ಅನ್ನೋದೇನೇನೆ ಬಂದಿಲ್ಲ.
ಆಮೇಲೆ ಸರಿ ಆಯ್ತು ಅಂತ ಅಂದ್ಬಿಟ್ಟು 8ನೇ ತಾರೀಕು ಹೋದ್ವಿ. 8ನೇ ತಾರೀಕು ಕೂಡ ಹಂಗೆ ಅಂದ್ರು, ಇಲ್ಲ ಇವತ್ತು ಆಗಲ್ಲ, ಇವತ್ತೇನು ಪೇನ್ ಇದ್ದೇ ಇಲ್ಲ, ಸಿಂಪ್ಟಮ್ಸೇ ಇಲ್ಲ. ನನಗ್ ನೋಡಿದ್ರೆ 9 ಕಂಪ್ಲೀಟ್ ಆಗ್ಬಿಟ್ಟೈತೆ, ಏನೂ ಇಲ್ಲ, ನಿಮ್ಗೆ ಸಿಂಪ್ಟಮ್ಸೇ ಇಲ್ಲ, ಇನ್ನೊಂದು ವಾರ ಹೋಗುತ್ತೇನೋ ಅಂತ ಅಂತಾನೇ ಇದ್ರು. ಅವಾಗ ನಮ್ಮಪ್ಪ ಅಂತಂತೂ, ಏ ನೋಡೋಣ, ಪ್ರೈವೇಟಿಗೆಲ್ಲಾರು ತೋರ್ಸೋಣ, ಇವ್ರು ಈ ತರ ನೆಗ್ಲೆಕ್ಟ್ ಮಾಡ್ತವ್ರೆ, ಹೋಗ್ಬಿಡೋಣ ಅಂತೆಲ್ಲ ಅಂತು ನಮ್ಮಪ್ಪನೂ ಅಂದ್ರು, ನಮ್ಮ ಹಸ್ಬೆಂಡು ಅಂದ್ರು, ಎಲ್ಲರೂ ಅಂದ್ರು. ಆದ್ರೆ ನಮ್ಮಮ್ಮ ಮಾತ್ರ ನೋಡೋಣ, ವೆಯ್ಟ್ ಮಾಡೋಣ, ಏನಕ್ಕೆ ಇಷ್ಟು ಬೇಗ ಆತರ ಪಡೋದೇನಕ್ಕೆ, ನೋಡೋಣ, ವೆಯ್ಟ್ ಮಾಡೋಣ ಅಂತಾನೆ ಅಂತ ಇತ್ತು ನಮ್ಮಮ್ಮ. ಸೊ ನನಗೆ ಒಂದ್ ಸ್ವಲ್ಪ ಎಷ್ಟನೇ ತಾರೀಕು, 9ನೇ ತಾರೀಕು ಸ್ವಲ್ಪ ಹೊಟ್ಟೆ ನೋವು ಬಂದಂಗಿತ್ತು. 8ನೇ ತಾರೀಕು ನೈಟ್, ಸಾರಿ, 8ನೇ ತಾರೀಕು ನೈಟ್ ಸ್ವಲ್ಪ ಸೊಂಟ ನೋವು ಬಂದಂಗಿತ್ತು. ಆಮೇಲೆ ನಮ್ಮಮ್ಮ ಸೊಂಟ ನೋವು ಬರ್ತೈತೆ ಅಮ್ಮ ಅಂತಂದಿದ್ದಕ್ಕೆ, ಇದಕ್ಕೆ ಏನಪ್ಪ ಸ್ವಲ್ಪ ಬರ್ತಾ ಇರ್ಬೋದು, ಜೀರಿಗೆ ಕಷಾಯ ಎಲ್ಲ ಕುಡಿದ್ರೆ ಇನ್ನ ಜಾಸ್ತಿ ಆಗುತ್ತೆ ನೋವು, ಅವಾಗ ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಅಂದ್ರು. ಸೊ ಸ್ವಲ್ಪ ಬಂತಷ್ಟೇ ನೋವು, ಅಂದ್ರೆ ಏನಕ್ಕೆ ಏನು ಅಂತ ನಂಗೆ ನಿಜವಾಗ್ಲೂ ಇನ್ನೂ ಗೊತ್ತಿಲ್ಲ, ಒಟ್ನಲ್ಲಿ ಬಂತು ನೋವು. ಆವಾಗ ನಮ್ಮಮ್ಮ ಜೀರಿಗೆ ಕಷಾಯ ಎಲ್ಲ ಮಾಡ್ಕೊಡ್ತು. ಆವಾಗ ಅದನ್ನು ಕುಡಿದ್ಮೇಲೆ ಇನ್ನೂ ಜಾಸ್ತಿ ಆಗೋಯ್ತು ನೋವು. ಆದ್ರೆ ಇನ್ನೊಂದು 1 ಅವರ್ 2 ಅವರ್ ಹಾಸ್ಪಿಟ್ಲಿಗೆ ಹೋಗೋ ತನಕ ನೋವೇ ಇಲ್ಲ, ಬರೀ ಆಗ ಮಾತ್ರ ನೋವು ಬಂತಷ್ಟೇ.
ಅಮ್ಮ, ಇದು ನೋಡಿಲಿ ಪಿಚ್ಚು.
ನನ್ ಬ್ಲಷರ್ ಎಲ್ಲ ಹಾಳು ಮಾಡ್ತಾಳೆ ಫ್ರೆಂಡ್ಸ್. ಆಲ್ರೆಡಿ ಡೇಟ್ 6ನೇ ತಾರೀಕಿಗೆ EDD date ಮುಗ್ದೋಗಿದೆ, 9ರಿಂದ 9ನೇ ಬಿದ್ದೈತೆ ಇವಾಗ. ಸೊ ನೀವು ನೋಡಿ ಇನ್ನೊಂದ್ಸತಿ ಚೆಕ್ ಮಾಡಿ ಅಂತೆಲ್ಲ ನಮ್ಮಪ್ಪ ಅಮ್ಮ ರಿಕ್ವೆಸ್ಟ್ ಮಾಡ್ಕೊಂಡಿದ್ಕೆ ಅವ್ರು ಏನ್ ಮಾಡಿದ್ರು, ಅಡ್ಮಿಟ್ ಮಾಡ್ಕೋತೀನಿ ಅಂತ ಅಂದ್ಬಿಟ್ಟು 9ನೇ ತಾರೀಕು ಮಧ್ಯಾಹ್ನಕ್ಕೆ, ಬೆಳಗ್ಗೆ ಹೋಗಿದ್ದಕ್ಕೆ 4 ಗಂಟೆಗೆ ಅಡ್ಮಿಟ್ ಮಾಡ್ಕೊಂಡವ್ರೆ ನನ್ನ. 4 ಗಂಟೆವರೆಗೂ ಆ ಟೆಸ್ಟು ಈ ಟೆಸ್ಟು, ಆಮೇಲೆ ಸಡನ್ ಆಗಿ ಒಂದೊಂದು ದಿನಕ್ಕೆ ಒಂದೊಂದು ಸ್ಕ್ಯಾನಿಂಗ್ ಮಾಡ್ಸೋರೆ ನನಗೆ ಅವಾಗ. ಅದೂ ನಾನು ಅಲ್ಲೇನೆ ಗೌರ್ಮೆಂಟಲ್ಲಿ ಯಾವ ಸ್ಕ್ಯಾನಿಂಗು ನಾನು ಮಾಡಿಸಿಲ್ಲ, ಎಲ್ಲ ಪ್ರೈವೇಟಲ್ಲೇ ಮಾಡಿರೋದ್ರಿಂದ ಇಮ್ಮಿಡಿಯೇಟಾಗಿ ಹೋಗಿ ನೀವು ಮಾಡಿಸ್ಕೊಂಡು ಬರಲೇಬೇಕು ಅಂದಿದ್ದಕ್ಕೆ ಲಾಸ್ಟಲ್ಲಿ ಮಾಡಿಸಿದ ಸ್ಕ್ಯಾನ್ ಇದು. ಅಲ್ಲಿವರೆಗೂ ನನ್ನ ಮಗಳು ಹಾರ್ಟ್ ಬೀಟ್ ಏನಾಗ್ತಿತ್ತು ಅಂದರೆ ಸ್ಟಾರ್ಟಿಂಗ್ ಜಾಸ್ತಿ ಇತ್ತು, 171 ಇದ್ದಿದ್ದು, ಬರ್ತಾ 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 ಕಡಿಮೆ ಆಗಿದ್ದು. ಲಾಸ್ಟಲ್ಲಿ ಮಾಡಿಸ್ದಾಗ ಮಾತ್ರ ಎರಡೇನೋ 146 ಆಗ್ಬಿಟ್ಟಿತ್ತು. 146 ಆಗಿದ್ರಿಂದ ಒಂದು ಟೂ ಬೀಟ್ಸ್ ಜಾಸ್ತಿ ಆಗಿತ್ತು ಅಷ್ಟೇ.
ಮ್ಯಾವ್ ಮ್ಯಾವ್.
ಅವಾಗ ಎಷ್ಟಿದ್ಲಪ್ಪ ಅಂತ ಅಂದ್ರೆ 3 kg 396 grams ಇದ್ಲು. ಹತ್ತತ್ರ 3 kg 400 gram ಇದ್ಲು ಅವಳು. 40 ವೀಕ್ಸ್ ಆಗ್ಬಿಟ್ಟಿತ್ತು ನನ್ಗೆ, 40 ವೀಕ್ಸ್ ನನ್ಗೆ ಅವಾಗ. ಸೊ ಇನ್ನಿಷ್ಟು ಇನ್ನೂ ಲೇಟ್ ಮಾಡಿದ್ರೆ ಆಗಲ್ಲ, ಮಾಡೇ ಮಾಡೇ ಬಿಡೋಣ, ನೋಡೋಣ, ನೋವು ಬರೋ ತರ ಇದ್ ಮಾಡ್ತೀವಿ ಅಂತ ಅಂದ್ಬಿಟ್ಟು ಡಾಕ್ಟರ್ ಏನ್ ಮಾಡಿದ್ರು ಅಂದ್ರೆ, ಅದೇ ಜೆಲ್ ಹಾಕ್ತಾರಲ್ಲ, ಆ ತರ ಹಾಕಿದ್ರು. ಆಗ್ಲೂ ನೋವು ಬರ್ಲಿಲ್ಲ. ನೈಟ್ ಎಲ್ಲ ನೋಡ್ತಾ ಇದ್ದೀನಿ. ನನ್ನ ಹಿಂದೆ ಬಂದವರೆಲ್ಲರೂ ಪಾಪು ಎತ್ಕೊಂಡು ಪಾಪು ಆಯ್ತು ಪಾಪು ಆಯ್ತು ಅಂತಂದ್ರ, ಅಂದ್ರೆ ಕೆಲವೊಬ್ರಿಗೆ ಸಿ ಸೆಕ್ಷನ್ ಆಗೋರ್ಗೆ ಸಿ ಸೆಕ್ಷನ್ ಮಾಡ್ತವ್ರೆ, ನಾರ್ಮಲ್ ಡೆಲಿವರಿ ಆದವ್ರಿಗೆ ನಾರ್ಮಲ್ ಡೆಲಿವರಿ ಮಾಡ್ತವ್ರೆ, ಬೇರೆಯವ್ರಿಗೆಲ್ಲ ಆಗ್ತೈತೆ, ಅಕ್ಕಪಕ್ಕದ ಬೆಡ್ಡವ್ರಿಗೆಲ್ಲ ಆಗ್ತೈತೆ. ನನ್ಗೆ ಪಾಪು ಆಗ್ತಾ ಇಲ್ಲ, ನನ್ಗೆ ಪಾಪು ಆಗ್ತಾ ಇಲ್ಲ ಅಂತ ನಾನ್ ಬೆಡ್ಡಲ್ಲಿ ಕುತ್ಕೊಂಡು ಅಳ್ತಾ ಇದ್ದೀನಿ. ಅಮ್ಮ ನಂಗೆ ಇನ್ನ ಪಾಪುನೇ ಆಗಿಲ್ಲ ಅಮ್ಮ, ಅಮ್ಮ ನಂಗೆ ಇನ್ನ ಪಾಪುನೇ ಆಗಿಲ್ಲ ಅಮ್ಮ ಅಂತ ನಮ್ಮ ಅಮ್ಮಂಗೆ ಹೇಳ್ತಾ ಇದ್ರೆ ನಮ್ಮಮ್ಮ ನಗ್ತಾ ಇತ್ತು. ಆಗ ಟೈಮ್ಗೆ ಆಗುತ್ತೆ ಸುಮ್ನೆ ಇರು ಅಂತ. ಆಮೇಲೆ ಬೆಳಗ್ಗೆವರೆಗೂ ಕಾದ್ರು, ಅಂದ್ರೆ 10ನೇ ತಾರೀಕು ಬೆಳಗ್ಗೆವರೆಗೂ ಕಾದ್ರು. ಏನ್ ಮಾಡೋದು ಅಂತ ಡಾಕ್ಟರ್ಗೆ ಹೇಳಿದ್ರು. ಡಾಕ್ಟ್ರು ವೆಯ್ಟ್ ಮಾಡ್ತೀಯಮ್ಮ ಅಂತಂದ್ರು. ಹ್ಞೂ ವೆಯ್ಟ್ ಮಾಡ್ತೀನಿ ಅಂತ ಅಂದೆ. ಆಚೆ ಕಡೆ ಬಂದ್ರೆ ನಮ್ಮ ಯಜಮಾನ್ರನ್ ಕೇಳಿದ್ರು. ನಮ್ಮ ಯಜಮಾನ್ರ ಏನಂದ್ರೆ ನಾರ್ಮಲ್ ಡೆಲಿವರಿನೇ ಆಗ್ಬೇಕು, ಸಿ ಸೆಕ್ಷನ್ ಬೇಡ ಅಂತ ನಮ್ಮ ಯಜಮಾನ್ರು. ನಮ್ಮಪ್ಪ ಹಂಗಲ್ಲ, ನಮ್ಮಪ್ಪ ಏನಾದ್ರೂ ಆಗ್ಲಿ ಮಗು ಹುಷಾರಾಗಿ ಆಚೆ ಬಂದ್ರೆ ಸಾಕು, ಏನಾದ್ರೂ ಆಗ್ಲಿ ಅಂತ ನಮ್ಮ ಅಪ್ಪನ ಇಂಟೆನ್ಷನ್ ಇದ್ದಿದ್ದು. ಬಂದು ಸಿ ಸೆಕ್ಷನ್ ಮಾಡ್ಲಾ ಅಮ್ಮ, ಮಾಡ್ಬಿಡ್ಲಾ, ಟೈಮ್ ಆಗೋಗ್ಬಿಟ್ಟೈತೆ, ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ರೆ ಮಗು ಬಾತ್ರೂಮ್ ಮಾಡ್ಕೊಬಿಡುತ್ತೆ ಒಳಗಡೆ ಅಂತ ಹೇಳಿದ್ರು. ಸೊ ಈ ಆಮೇಲೂ ಬಾತ್ರೂಮ್ ಅಕಸ್ಮಾತ್ ಮಗು ಹೊಟ್ಟೆ ಒಳಗೆ ಕಕ್ಕ ಮಾಡ್ಕೊಬಿಟ್ರೆ ಹೊಟ್ಟೆ ಮತ್ತೆ ಕುಯ್ಲೇಬೇಕು. ಅದ್ರ ಬದಲು ಅಷ್ಟೆಲ್ಲ ಮಾಡಿ ಆ ಥರ ಆಗಿ ಇದ್ ಮಾಡೋ ಬದಲು ಈಗಲೇ ಮಾಡ್ಬಿಡಿ ಮೇಡಮ್ ಅಂತ ನಾನು ಹೇಳೇ ಬಿಟ್ಟೆ. ಸೊ ಆ ಅಮ್ಮ ಹೇಳ್ತಾ ಇದ್ರು, ನಗ್ನಗ್ತಾ ಹೊಟ್ಟೆ ಕುಯ್ಸ್ಕೊತಾ ಇರೋಳು ಅಂದ್ರೆ ನೀನೇ ಕಣಮ್ಮ ಅಂತ ಅಂದ್ರು ಡಾಕ್ಟ್ರು. ಅದಿನ್ನ ನೆನ್ಪೈತೆ ನನ್ಗೆ. ಸೊ ಅವರು ಶಾಂಭವಿ ಮೇಡಮ್ ಅಂತ ಅನ್ಸುತ್ತೆ ಆ ಡಾಕ್ಟರ್, ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು. ಸೊ ಅಲ್ಲಿ ಸೈನ್ ಹಾಕ್ಬಿಟ್ಟು ಬಂದಾದ್ಮೇಲೆ ಆಪರೇಷನ್ ಥಿಯೇಟರ್ ಕರ್ಕೊಂಡ್ ಮಾಡ್ತಾ ಇದ್ರು. ನನ್ಗೆ ಕಣ್ಣಿಗೆ ಬಟ್ಟೆ ಗಿಟ್ಟೆ ಎಲ್ಲ ಏನೂ ಹಾಕಿರ್ಲಿಲ್ಲ, ಫುಲ್ಲು ಬೆಂಡ್ ಮಾಡ್ಬಿಟ್ಟಿದ್ರು ನನ್ನ. ಹೊಟ್ಟೆ ಬೇರೆ ದಪ್ಪ ಇತ್ತು ನಂದು ತುಂಬಾ. ಹೊಟ್ಟೆ ದಪ್ಪ ಇದ್ದಿದ್ದಕ್ಕೂ ಅದಕ್ಕೂ ಫುಲ್ಲು ಹೊಟ್ಟೆ ಹಿಂಗ್ ಬೆಂಡ್ ಮಾಡ್ತಾ ಇದ್ರೆ ನಂಗೆ ಬೆಂಡ್ ಆಗಕ್ಕೆ ಆಗ್ತಾ ಇಲ್ಲ. ಫುಲ್ಲು ಹಿಂಗೆ ಕಾಲು ಮತ್ತೆ ಹೊಟ್ಟೆನ ಹಿಂಗ್ ಮಡ್ಚ್ಬಿಟ್ಟಿದ್ರು. ಸೊ ಬೆನ್ನು ಕೊಡ್ತಾರೆ ಅದು ಇಂಜೆಕ್ಷನ್ನು, ಅನಾಸ್ತೇಷಿಯಾನ. ಸೊ ಅದನ್ನ ಕೊಟ್ಟಿದ ತಕ್ಷಣ ಇಮಿಡಿಯೇಟ್ ಮಲಗಿಸಿ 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 ಅಂತ ಫುಲ್ಲು ಬೇಗ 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 ಕೈಗೆ ಡ್ರಿಪ್ಸ್ ಹಾಕಿ ಅದಾಕಿ ಮುಂಚೆನೆ 1 ಅವರ್ 2 ಅವರ್ ಮುಂಚೆನೇನೆ ಕೈಗೆ ಡ್ರಿಪ್ಸ್ ಹಾಕಕ್ ಸ್ಟಾರ್ಟ್ ಮಾಡ್ಬಿಟ್ಟಿದ್ರು. ಕೈಗೆ ಡ್ರಿಪ್ಸ್ ಹಾಕಿದ್ರು, ಯೂರಿನ್ ಪೈಪ್ ಹಾಕಿದ್ರು, ಎಲ್ಲ ಸೆಟ್ ಮಾಡಿ ಇಕ್ಕಿದ್ರು. ಆಪರೇಷನ್ ಬಟ್ಟೆ ಕೂಡ ಹಾಕ್ಬಿಟ್ಟಿದ್ರು, ಡ್ರೆಸ್ ಚೇಂಜ್ ಮಾಡಿಸಿ. ಆಮೇಲೆ ನೋಸ್ ಪಿನ್ನು, ಇಯರಿಂಗ್ಸು, ತಾಲಿ, ಕಾಲುಂಗ್ರ ಸಮೇತ ಎಲ್ಲಾನು ಬಿಚ್ಚಿಸ್ಬಿಟ್ಟಿದ್ರು ನನಗೆ. ಆಮೇಲೆ ಇಮಿಡಿಯೇಟ್ ಆಪರೇಷನ್ ಮಾಡ್ತಾ ಇದ್ರು. ಹಂಗೇನೆ ನಂಗೆ ಕಾಣಿಸ್ತಾ ಇತ್ತು ಲೈಟಲ್ಲಿ. ಅಪ್ಪಾ ಅಂದ್ರೆ ನನ್ಗೆ ಇಲ್ಲಿಂದ ಮೇಲ್ಗಡೆಗೆ ಪ್ರಜ್ಞೆ ಇತ್ತು, ಮೇಲ್ಗಡೆಗೆ ಏನ್ ಮಾಡ್ತವ್ರೆ ಅಂತ ಗೊತ್ತಾಗ್ತಾ ಇರ್ಲಿಲ್ಲ, ಅಷ್ಟೇ ಇತ್ತು. ಕಣ್ಣಿಗೆ ಬಟ್ಟೆನೇ ಹಾಕಿಲ್ಲ ಅವರು. ಹಂಗೆ ನೋಡ್ತಾ ಇದೀನಿ ಮೇಲ್ಗಡೆ ಅವರು ಹಿಂಗೆ ಮೆಜರ್ಮೆಂಟ್ ಮಾಡ್ಕೋತಾ ಇರೋದು, ಮೆಜರ್ಮೆಂಟ್ ಮಾಡ್ಕೊಂಡು ಹಿಂಗ್ ಕುಯ್ತಾ ಇರೋದು. ಇವಳನ್ನ ಎಳ್ದಿ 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 ಇಲ್ಲಿ ಇದು ಇಲ್ಲಿ ಚೆಸ್ಟಿನ ಹಿಂಗ್ ಕೆಳಗಡೆ ಹಿಂಗ್ ಹೊಡ್ದಿ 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 ಇವಳನ್ನ ಎಳೀತಾ ಇರೋದು ಎಲ್ಲಾನು ನನ್ಗೆ ಒಂಥರ ಹಿಂಗೇನೋ ಹೊಡಿತಾ ಇರೋ ತರ ಫೀಲ್ ಆಗ್ತಾ ಇತ್ತು. ಮತ್ ಮೇಲ್ಗಡೆ ನೋಡ್ತಾ ಇದ್ದೀನಿ, ಲೈಟಲ್ಲಿ ಕಾಣಿಸ್ತಾ ಇತ್ತು ಅವ್ರು ಏನೇನ್ ಮಾಡ್ತವ್ರೆ ಅಂತೆಲ್ಲ. ಅಪ್ಪ ಆಮೇಲೆ ಇವಳನ್ನ ಹಿಂಗ್ ತೆಗ್ದಿದ ತಕ್ಷಣನೇ ಜೋರಾಗಿ ಅಳಕ್ ಸ್ಟಾರ್ಟ್ ಮಾಡ್ಬಿಟ್ಲು. ಫುಲ್ಲು ಖುಷಿ, ಮಗು ಆಚೆ ಬಂದಿದ ತಕ್ಷಣ ಒಂಥರ ಖುಷಿ, ನೋವೇನು ಇರ್ಲಿಲ್ವಲ್ಲ ಅವಾಗ.
ಗೊತ್ತಾಗಲ್ಲ, ಅದು ಅನಸ್ತೇಷಿಯಾ ಕೊಟ್ಟಿರೋದ್ರಿಂದ ನೋವೇ ಗೊತ್ತಾಗಲ್ಲ ಒಂಚೂರು. ನೋವು ಗೊತ್ತಾಗಿಲ್ಲ. ಆಮೇಲೆ ಏನಾಯ್ತು ಅಂತ ಅಂದ್ರೆ ಪಾಪುನ ತೆಗ್ದಿ ಅದೇ ಒರ್ಸ್ಬಿಟ್ಟು ಪಕ್ಕದಲ್ಲಿ ಹಾಕಿದ್ರು. ಹಾಕಿದ್ರೆ ಕರೆಕ್ಟಾಗಿ ಒಂದು ಹೊತ್ತಕ್ಕೆ ಹಾಕಿದ್ರು. ಹಾಕಿದ ತಕ್ಷಣನೇ ಫುಲ್ಲು ಕಕ್ಕ ಮಾಡ್ಕೊಂಡ್ಬಿಟ್ಟು ಅಲ್ಲಿ ಮೆಜರ್ಮೆಂಟ್ ಮಾಡ್ತಾರ, ಅಂದ್ರೆ ತೂಕ ಟೆಸ್ಟ್ ಮಾಡ್ತಾರಲ್ಲ, ಚೆಕ್ ಮಾಡೋದ್ರ ಮೇಲೆ ಮಲಗಿಸಿದ್ರು ಮಗುನ. ಮಲಗಿಸಿದ ತಕ್ಷಣ ಫುಲ್ಲು ಕಕ್ಕ ಮಾಡ್ಕೊಂಡು ಅಲ್ಲೇ ಹೊರಳಾಡ್ತೈತೆ ಪಾಪು. ಇನ್ನೊಂದ್ 10 ನಿಮಿಷ ಹೊಟ್ಟೆ ಒಳಗೆ ಇದ್ದಿದ್ರೆ ಹೊಟ್ಟೆ ಒಳಗೇನೆ ಕಕ್ಕ ಮಾಡ್ಕೊಬಿಡೋಳು ಅಂತ ಅಂದ್ರು ಅಲ್ಲಿ ಆಪರೇಷನ್ ಥಿಯೇಟರ್ ಅಲ್ಲಿ ಡಾಕ್ಟ್ರು.
ನಾ ಪಾಪುನ ನಾನು. ಅಮ್ಮ, ನಾ ಪಾಪುನ ನಾನು. ನಾ ಪಾಪು ಅಲ್ಲ ನಾನು.
ನೀನೇ ಪಾಪು.
ನಾನು ಅಣ್ಣ.
ಹ್ಞೂ ಸರಿ. ನಮ್ಮ ಫ್ಯಾಮಿಲಿಯವ್ರಿಗೆಲ್ಲ ಏನಂದ್ರೆ ಯಾವ ಮಗು ಅಂತಾನೂ ಗೊತ್ತಿಲ್ಲ. ಇಲ್ಲ, ನನ್ಗೆ ಅಷ್ಟ್ರಲ್ಲಾಗ್ಲೇ ಒಂಥರ ಪ್ರಜ್ಞೆ, ಅವಳು ನೋಡ್ತಾ ಇದೀನಿ, ನೋಡ್ತಾ ನೋಡ್ತಾನೆ ಹಿಂಗೆ ಪ್ರಜ್ಞೆ ಇದಾಗೋಯ್ತು ನನ್ಗೆ, ಗೊತ್ತೇ ಆಗ್ಲಿಲ್ಲ ನನ್ಗೆ. ಆಮೇಲೆ ಎಳ್ಕೊಬಂದು ಇದ್ರ ಮೇಲೆ ಹಾಕಿದ್ರು ಬೆಡ್ ಮೇಲೆ.
ಒಂದೆರಡು
ಅವಾಗ ಎಲ್ಲರೂ ಪಾಪು ಎಲ್ಲಿ ಪಾಪು ಎಲ್ಲಿ ಅಂತ ಕೇಳ್ತಾ ಇದ್ದಿದ್ ಮಾತ್ರ ಸ್ವಲ್ಪ ಕಿವಿ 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 ಕೇಳಿಸ್ತಾ ಇತ್ತು. ಆದ್ರೆ ಪಾಪು ಇದ್ ಮಾಡ್ಕೊಬಿಟ್ಟಿದ್ರಿಂದ ಅವರೇನೆ ನೀಟಾಗಿ ಎಲ್ಲಾನು ಬಿಸಿನೀರಲ್ಲಿ ಸ್ನಾನ ಮಾಡಿಸಿ ಬಿಸಿನೀರಲ್ಲಿ ಒರೆಸಿ ಎಲ್ಲಾನು ತಗೊಬಂದ್ ಕೊಡೋ ಅಷ್ಟ್ರಲ್ಲಿ ನಾನು ಬಂದು ನನ್ನ ಮಲಗ್ಸಾದ್ಮೇಲೆ 1 ಅವರ್ ಮಗು ತಂದ್ಕೊಟ್ಟವ್ರೆ. ಅಲ್ಲಿವರೆಗೂ ಮಗುನೇ ಕೊಟ್ಟಿರ್ಲಿಲ್ಲ. ಸೊ ಮಗು ಎಲ್ಲ ಆಯ್ತು. 10ನೇ ತಾರೀಕು ಮಗು ಆಗಿದ್ದು ಫುಲ್ಲು ಖುಷು. ಹೆಣ್ಮಗು ಅಂತ ನಮ್ಮ ಹಸ್ಬೆಂಡ್ಗೂ ಫುಲ್ ಖುಷಿಯಾಗಿತ್ತು. ಸೊ ಅವರೂ ಸ್ವೀಟ್ ಎಲ್ಲ ತಂದು ಹಾಸ್ಪಿಟ್ಲಲ್ಲಿ ಎಲ್ರಿಗೂ ಕೊಟ್ರು. ಈ ತರ ತರಲೆ ಆಗ್ತಾಳೆ ಅಂತ ಗೊತ್ತಿರ್ಲಿಲ್ಲ ಗುರು, ಎಷ್ಟು ತಲೆ ತಿಂತಾಳೆ ಗೊತ್ತಾ. ಆಮೇಲೆ ನನಗೆ ತುಂಬಾ ಆಸೆ ಇದ್ದಿದ್ದು ಅಂತಂದ್ರೆ ಫೋಟೋ ಶೂಟ್ ಮಾಡಿಸ್ಕೋಬೇಕು ಅಂತ. ಆದ್ರೆ ಫೋಟೋ ಶೂಟ್ ಮಾಡಿಸ್ಕೋಬೇಕು ಅಂದ್ರೆ ನನ್ಗೆ ಏನೇನೋ ಆಸೆಗಳಿತ್ತು. ಆದ್ರೆ ಏನಂದ್ರೆ 7 ಮಂತ್ಸ್ 8 ಮಂತ್ಸ್ವರೆಗೂ ಕಾದ್ಬಿಟ್ಟೆ ನಾನು. ಸೊ ನನ್ ಫುಲ್ಲು ಫೇಸು, ಮುಖ, ಮೂಗು, ನಾನು ಆಗ್ಲೇ ದಪ್ಪಾಗಿದ್ದು. ನಾನು ಫುಲ್ಲು ಎಷ್ಟು ಸಣ್ಣ ಇದ್ದೆ ಅಂತ ಅಂದ್ರೆ ಅದನ್ನು ಫೋಟೋ ಹಾಕ್ತೀನಿ ನೋಡಿ ಬೇಕಾದ್ರೆ. ಏನ್ ಇವಳು ಹಿಂಗೋಳೆ, ಏನಾದ್ರೂ ರೋಗನ ಇವಳಿಗೆ ಅಂತ ಅಂತ ಇದ್ರು. ಅಷ್ಟು ಸಣ್ಣ ಇದ್ದೆ ನಾನು ಫಸ್ಟ್ PUC second PUC ಟೈಮಲ್ಲಿ. ಸುಮ್ನಿರು. ಆವಾಗ ಮದ್ವೆ ಆಗಿದ್ದೆ ಆಗಿದ್ದು ಅಂದ್ರೆ ಪ್ರೆಗ್ನೆಂಟ್ ಆದ್ಮೇಲೆ ಥೈರಾಯ್ಡ್ ಬಂತಲ್ಲ, ನಾನು ಹೆಂಗ್ ಆಗ್ತಿತ್ತು ಅಂತಂದ್ರೆ ಥೈರಾಯ್ಡ್ ಇಂದ ಒಂದೇ ತಿಂಗ್ಳಿಗೆ 5 ಕೆಜಿ ದಪ್ಪ ಆಗ್ತಾ ಇದ್ದೆ, ಇನ್ನೊಂದ್ ತಿಂಗ್ಳಿಗೆ ನೆಕ್ಸ್ಟ್ 5 ಕೆಜಿ ಸಣ್ಣ ಆಗ್ತಾ ಇದ್ದೆ. ಆ ತರ ಆಗೋಯ್ತು. ತಾಯಿ ಕಾರ್ಡಲ್ಲಿ ನಾನು ತೋರಿಸ್ತಾ ಇದ್ದೆ ಅಲ್ಲಿ ಹಾಸ್ಪಿಟ್ಲ್ ಹತ್ರ ಬರ್ಸ್ಕೊಳಕ್ ಹೋದಾಗ ಅವಳು ಹೇಳ್ತಾ ಇದ್ಲು, ಏನಕ್ಕೆ ವೆಯ್ಟ್ ಇಷ್ಟೊಂದು, ಒಂದೇ ತಿಂಗ್ಳಿಗೆ 5 ಕೆಜಿ ದಪ್ಪ ಆಗಿದ್ಯಾ, ಒಂದೇ ತಿಂಗ್ಳಿಗೆ 5 ಕೆಜಿ ಸಣ್ಣ ಆಗಿದ್ಯಾ, ಹೋಗಿ ಬೇರೆ ಡಾಕ್ಟರ್ ಹತ್ರ ತೋರಿಸು, ನೀನು ತೋರಿಸ್ಕೋ ಅಂತ ಅಂದ್ಲು. ಆಮೇಲೆ ಮತ್ತೆ ನಮ್ ಡಾಕ್ಟರ್ ಹತ್ರ ಹೋಗಿ ತೋರಿಸಿದಕ್ಕೆ ಏನೂ ಆಗಲ್ಲ, ಅದು ನಿಮ್ ಟ್ಯಾಬ್ಲೆಟ್ ರೆಗ್ಯುಲರ್ ಆಗಿ ತಗೋಬೇಕು ಅಷ್ಟೇನೆ, ಅದರಿಂದ ಏನು ಪ್ರಾಬ್ಲಮ್ ಆಗಲ್ಲ, ಅದೆಲ್ಲ ಸಿಂಟಮ್ಸು ಥೈರಾಯ್ಡ್. ಅಷ್ಟೊಂದು ತಲೆ ಕೆಡ್ಸ್ಕೊಳಕ್ ಹೋಗ್ಲಿಲ್ಲ. ಬಟ್ 8 ಮಂತ್ಸ್ ಅಲ್ಲಿ ಫೋಟೋ ಶೂಟ್ ಮಾಡಿಸಿದ ಫೋಟೋಗಳನ್ನು ಹಾಕ್ತೀನಿ ನೋಡಿ. ಅವಾಗ ಅಂತಂದ್ರೆ ಸಿಕ್ಕಾಪಟ್ಟೆ ಕೆನ್ನೆಗಳು ಇಷ್ಟಿಷ್ಟಪ್ಪ, ಮೂಗಿಷ್ಟು, ಕಣ್ಣಂತೂ ಹಿಂಗ ಆಗ್ಬಿಟ್ಟಿತ್ತು ನನ್ಗೆ ಕಣ್ಣು. ಇದ್ರಲ್ಲೂ ಅಷ್ಟೇ, ಶ್ರೀಮಂತದಲ್ಲೂ ಅಷ್ಟೇ, ಶ್ರೀಮಂತದ ಫೋಟೋಸನ್ನು ಕಂಟಿನ್ಯೂ ಆಗಿ ಹಾಕ್ತೀನಿ ವಿಡಿಯೋದಲ್ಲಿ ನೋಡಿ.
ಫುಲ್ಲು ಕಣ್ಣು ಹಿಂಗಾಗ್ಬಿಟ್ಟಿತ್ತು, ಇದೇನೆ ಆಗ್ತಾ ಇರ್ಲಿಲ್ಲ ಒಂದು ಫೋಟೋ. ಅದಕ್ಕೆ ನಾನು ಗ್ರ್ಯಾಂಡಾಗೆಲ್ಲ ಫೋಟೋ ಶೂಟ್ ಮಾಡಿಸ್ಕೊಳಕ್ ಹೋಗ್ಲಿಲ್ಲ. ಸಿಂಪಲ್ ಆಗಿನೇ ಒಂದು ಡ್ರೆಸ್ ಹಾಕೊಂಡು ನಾನೇ ಮೇಕಪ್ ಮಾಡ್ಕೊಂಡು ನಾನೇನೆ ಫಂಕ್ಷನ್ಗೆ ಹೋಗ್ಬೇಕಾದ್ರೆ ಹೆಂಗ್ ರೆಡಿ ಆಗ್ತೀನಿ ಹಂಗೆ ರೆಡಿಯಾಗಿ ನಾನೇ ತಲೆಗೆಲ್ಲ ಬಾಚ್ಕೊಂಡು ರೆಡಿ ಆಗ್ಬಿಟ್ಟು ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡೇನೆ ಕ್ಯಾಮ್ರಾ ತಗೊಂಡ್ ಬಂದಿದ್ರು. ಸೊ ಅವ್ರ ಹತ್ರನೇನೆ ಫೋಟೋ ಶೂಟ್ ಮಾಡಿಸ್ಕೊಂಡಿದ್ದು ನಾವು. ಅಲ್ಲೊಂದು ಕೋ ಇನ್ಸಿಡೆನ್ಸ್ ಏನಪ್ಪಾ ಅಂತ ಅಂದ್ರೆ, ನಾವು ಎಲ್ಲಾನು ಇಲ್ಲಿ boy baby dress, girl baby dress ಎಲ್ಲಾನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೆ ನಾನು. ಆದ್ರೆ ಫೋಟೋ ಶೂಟ್ ಮಾಡಿಸಿದ ಜಾಗ, ನಾವು ಫೋಟೋ ಶೂಟ್ ಮಾಡಿಸಿದ ಜಾಗ ಯಾವ್ದಂದ್ರೆ ಗುಬ್ಲಾಳ. ಗುಬ್ಲಾಳ ದೊಡ್ಡ ಪಾರ್ಕ್ ಅದು, ಸಖತ್ತಾಗಿತ್ತು. ಹೀಗೆ ಬಾಯ್ ಬೇಬಿ ಡ್ರೆಸ್ಸೇ ತಗೊಂಡೋಗಿಲ್ಲ, ಬರೀ ಗರ್ಲ್ ಬೇಬಿದ್ ಮಾತ್ರ ತಗೊಂಡೋಗಿದೀವಿ. ನನ್ಗೆ ಅಲ್ಲೇ ಮಿಸ್ ಹೊಡಿತು, ಏನಿದು ಬಾಯ್ ಬೇಬಿ ಡ್ರೆಸ್ಸೇ ತಗೊಂಬರ್ಲಿಲ್ಲಲ್ಲ, ಫೋಟೋನೇ ತಕೊಳ್ಳಿಲ್ಲ ಅದ್ರಲ್ಲಿ, ಬರೀ ಗರ್ಲ್ ಬೇಬಿದು ಫ್ರಾಕ್ ಮಾತ್ರ ಹಿಂಗ್ ಹಿಡ್ಕೊಂಡು ತಕೊಂಡ್ವಿ ಅಷ್ಟೇನೆ ಫೋಟೋ. ಅಲ್ಲಿ ನೋಡಿದ್ರೆ ನಂಗೆ ಗರ್ಲ್ ಬೇಬಿನೇ ಆಗಿದ್ದು, ಅದೇ ಫೋಟೋ ಎಲ್ಲರೂ ಹಾಕೊಂಡವ್ರೆ, ಕಂಗ್ರ್ಯಾಚುಲೇಷನ್ಸ್ ಕಂಗ್ರ್ಯಾಚುಲೇಷನ್ಸ್ ಅಂತ ಅವತ್ತು. ಅಷ್ಟೇ ನನ್ನ pregnancy journey. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದೇ ತರ ನಿಮ್ ಸಪೋರ್ಟ್ ಯಾವಾಗ್ಲೂ ಹೀಗೆ ಇರ್ಲಿ. ಇನ್ನ ಜಾಸ್ತಿ ಜಾಸ್ತಿ ವಿಡಿಯೋಸ್ಗಳನ್ನ, ಬೇರೆ ಬೇರೆ ಕಂಟೆಂಟ್ಗಳನ್ನ ಹಾಕ್ತಾ ಇರ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ನಿಮ್ ಫ್ಯಾಮಿಲಿ ಅವ್ರಿಗೆಲ್ಲ ಶೇರ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲಾರ್ಗು. ನಮ್ಮನ್ನ ಹೀಗೇನೆ ಬೆಳೆಸ್ತಾ ಇರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಅಮ್ಮನ ಚಾನಲ್ನ. ಹೇಳಪ್ಪ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮಮ್ಮನ ಚಾನಲ್ನ.
ಅಮ್ಮ channel.
Okay, bye.
Okay, bye.